ಇಷ್ಟೆಲ್ಲ ಒದೆ ತಿನ್ನೋ ಬದಲು ಆಗಲೇ ಸತ್ಯ ಒಪ್ಕೋಬೋದಿತ್ತಲ್ಲ.
ಕಷ್ಟ ಆದರೂ ಕೂಡ ಒಂದು ಎಕ್ಸ್ಪೆಕ್ಟ್ ಮಾಡ್ತೀನಿ ಏನಂತಂದರೆ, ಸಿನಿಮಾದವ್ರನ್ನ ಸಿನಿಮಾದವ್ರ ಥರ ನೋಡಬೇಕು. ನಾನು ಯಾವತ್ತೂ ಅಂದ್ಕೊಳ್ಳೋದು, ಪ್ರತಿ ಭಾವನೆಯನ್ನು ಮುಖದ ಯಾವುದೇ ಅಂಗಾಂಗಗಳು, ಬೇ ದೇಹದ ಯಾವುದೇ ಅಂಗಾಂಗಗಳನ್ನು ಹಂದಾಡಿಸದೆ ಚೂರು ಕೂಡ ಅದನ್ನು ಮೂಮೆಂಟ್ ಮಾಡದೆ ಬರೀ ಕಣ್ಣಲ್ಲೇ ಅಷ್ಟು ವಿಚಾರಗಳನ್ನು ಎಕ್ಸ್ಪ್ರೆಸ್ ಮಾಡೋದು ತಾಕತ್ತಿದ್ರೆ ಭಾರತದಲ್ಲಿ ಅದು ಡಾಕ್ಟರ್ ರಾಜ್ಕುಮಾರ್ ಅವರು. ಒಂದು ಸಕ್ಸಸ್ ಆದ ತಕ್ಷಣ ಸಡನ್ನಾಗಿ ಏನೇನೋ ಡಿಸಿಷನ್ ತೊಗೊಂಡು ನಾವು ಹೋಗ್ತೀವಲ್ವ, ಅದು ತುಂಬ ಬ್ಯಾಕ್ ಫೈರ್ ಆಗೋ ಸಾಧ್ಯತೆ ಇದೆ. ಒಂದಷ್ಟು ಸಕ್ಸಸ್ಗಳನ್ನ ಕೊಡೋದಕ್ಕೆ ಸಾಧ್ಯ ಇರೋದು ಡೈರೆಕ್ಟರಿಗೆ ಮಾತ್ರ. ಬೇರೆ ಎಲ್ಲರೂ ಪ್ಲ್ಯಾನ್ ಮಾಡ್ಬೋದು ಬಿಟ್ಟರೆ ಹಿಂದೆ ಕೂತ್ಕೊಂಡು ಈಗ ನಾನು ಕಾಂತಾರ ಸಕ್ಸಸ್ ಕೊಟ್ಟಿದ್ದೇನೆ ಅನ್ನೋ ಕಾರಣಕ್ಕೋಸ್ಕರ ಲಾಫಿಂಗ್ ಬುದ್ಧ ಓಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಆ ಸಿನಿಮಾನ ಎಷ್ಟು ಚಂದದಲ್ಲಿ ಕಟ್ಕೊಟ್ಟಿರ್ತಾರೆ ಇವರು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮೊದಲೊಂದು ಭಯ ಇತ್ತು, ಹೆಂಗೆ ಗುರು ನಾರ್ತ್ ಕರ್ನಾಟಕ ಭಾಷೆಯಲ್ಲಿದ್ದರೆ ಹೆಂಗೆ, ಮಂಗಳೂರು ಭಾಷೆಯಲ್ಲಿದ್ದರೆ ಎಲ್ಲರಿಗೂ ಅರ್ಥ ಆಗುತ್ತೆ ಅಂತ. ಇವತ್ತು ಜನರಿಗೆ ಅರ್ಥ ಆಗ್ತಿದೆ, ಅದು ಪ್ರೂವ್ ಆಗ್ತಿದೆ.
ನಿಮಗದು ತಾಪತ್ರಯ ಅಂತ ಅನಿಸ್ಲ್ವ ಈ ಜನಪ್ರಿಯತೆ? ನಿಮ್ಮನ್ನು ಎಲ್ಲೂ ವಿಚಲಿತಗೊಳಿಸಿಲ್ವ?
ತಾಪತ್ರಯ
ಯಾಕಂದರೆ ಇಡೀ ಎಂಥೆಂಥವರನ್ನೇ, ರಾಜ್ಕುಮಾರ್ ಒಬ್ಬರನ್ನು ಬಿಟ್ಟರೆ ನಾವು ನೋಡಿದ ಹಾಗೆ ಎಲ್ಲರನ್ನೂ ವಿಚಲಿತಗೊಳಿಸಿದೆ ಅದು, ಎಲ್ಲರನ್ನೂ ವಿಕ್ಷಿಪ್ತಗೊಳಿಸಿದೆ.
ಅಂದರೆ
ವರ್ತಮಾನ ಅಂತೂ ಅದಕ್ಕೆ ದೊಡ್ಡ ಸಾಕ್ಷಿಯನ್ನು ಒದಗಿಸ್ತಾ ಇದೆ.
ನಾನು ಅದು ಕಷ್ಟ ಆದರೂ ಕೂಡ ಒಂದು ಎಕ್ಸ್ಪೆಕ್ಟ್ ಮಾಡ್ತೀನಿ ಏನಂತಂದರೆ, ಸಿನಿಮಾದವ್ರನ್ನ ಸಿನಿಮಾದವ್ರ ಥರ ನೋಡಬೇಕು. ನಾನು ಯಾವತ್ತೂ ಅಂದ್ಕೊಳ್ಳೋದು, ಅಣ್ಣವ್ರಿಗಿಂತ ಹಂಬಲ್ ಆಗಿರುವಂಥ ವ್ಯಕ್ತಿ, ಆ ವ್ಯಕ್ತಿತ್ವ ಮತ್ತು ಇನ್ಸ್ಪಿರೇಷನ್ ಆಗಿರುವಂಥದ್ದು, ಮತ್ತು ನಿಮಗೆ ದಿಗ್ಗಜರುಗಳು, ಭಾರತೀಯ ಚಿತ್ರರಂಗದ ದಿಗ್ಗಜರುಗಳು ಹೇಳುವಂಥ ಮಾತು, ಒಬ್ಬ ಅದ್ಭುತ ಕಲಾವಿದ ಅಂತಿದ್ರೆ ಅಥವಾ ಅವ್ರನ್ನ ಹೊಗಳಿದಾಗ ನೀವು ನನಗೆ ಹೇಳ್ತೀರಾ ಕರ್ನಾಟಕದಲ್ಲಿ ಒಬ್ಬರು ಇದ್ದಾರೆ ಡಾಕ್ಟರ್ ರಾಜ್ಕುಮಾರ್ ಅಂತ, ಸೊ ಆಡುಮುಟ್ಟದ ಸೊಪ್ಪಿಲ್ಲ, ಡಾಕ್ಟರ್ ರಾಜ್ಕುಮಾರ್ ಮಾಡಿರುವಂಥ ಪಾತ್ರ ಇಲ್ಲ ಅಂತ ಅಂದ್ಕೊಂಡು ಪ್ರತಿ ಭಾವನೆಯನ್ನು ಮುಖದ ಯಾವುದೇ ಅಂಗಾಂಗಗಳು, ಬೇ ದೇಹದ ಯಾವುದೇ ಅಂಗಾಂಗಗಳನ್ನು ಹಂದಾಡಿಸದೆ ಚೂರು ಕೂಡ ಅದನ್ನು ಮೂಮೆಂಟ್ ಮಾಡದೆ ಬರೀ ಕಣ್ಣಲ್ಲೇ ಅಷ್ಟು ವಿಚಾರಗಳನ್ನು ಎಕ್ಸ್ಪ್ರೆಸ್ ಮಾಡೋದು ತಾಕತ್ತಿದ್ರೆ ಭಾರತದಲ್ಲಿ ಅದು ಡಾಕ್ಟರ್ ರಾಜ್ಕುಮಾರ್ ಅವರು.
ಹೌದೌದು,
ಸೊ ಅಂಥವ್ರನ್ನ ನೋಡ್ಕೊಂಡು ಬಂದಿದ್ದೀವಿ ನಾವು. ಅವ್ರು ಮಾಡಿದ್ದೆಲ್ಲ ಮಾಡೋಕ್ಕೆ ಸಾಧ್ಯ ಇದೆಯಾ ಯಾರಿಗಾದ್ರು? ಅದನ್ನು ಈ ಕನಸಲ್ಲೆಲ್ಲ ಬಂದರೂ ಸಡನ್ನಾಗಿ ಎತ್ಕೊಂಡು ಹೋಗಿ ಏನೋ ಬೇರೆ ಏನೋ ಆಯ್ತು ಅಂತ. ಸೊ ಆ ಥರದ ಥಾಟ್ ಪ್ರೊಸೆಸ್. ಆಮೇಲೆ ನಾನು ನನಗೆ ಕೆಲಸಗಳು ಸಿಕ್ಕಿದ್ದು ತಡ ಆದರೂ ಕೂಡ ನಾನು ತುಂಬ ವರ್ಷ, ನನಗೆ ಈ ಡಿಸೆಂಬರ್ ಆಲ್ಮೋಸ್ಟ್ ಇಪ್ಪತ್ತು ವರ್ಷ ಆಗ್ಬಿಡುತ್ತೆ, ನಾನು ಎರಡು ಸಾವಿರದ ನಾಲ್ಕರಲ್ಲಿ ಎಂಟ್ರಿ ಕೊಟ್ಟಿರೋದು ಫಿಲ್ಮ್ ಇಂಡಸ್ಟ್ರಿ.
ಇತಿಹಾಸ ಇದೆ ಹಿಂದೆ.
ಸೊ ಹಾಗಾಗಿ ನಾನು ನೋಡಿದ್ದೀನಿ ತುಂಬ ಜನ ಮೇಲ್ ಮೇಲೆ ಹೋಗಿರೋದು, ಕೆಳಗೆ ಬಂದಿರೋದು.
ಹೌದೌದು,
ಆಮೇಲೆ ಕೆಲವೊಂದಷ್ಟು ಜನರು ದುರಹಂಕಾರದಲ್ಲಿ ಬೇರೆ ಬೇರೆ ಇಂಡಸ್ಟ್ರಿಲಿ ನಾನು ನೋಡಿದಾಗ, ನನ್ನಿಂದನೇ ಇಂಡಸ್ಟ್ರಿ ಅನ್ನೋ ಥರದಾಗ ಮಾತಾಡಿದಾಗ ನೆಕ್ಸ್ಟ್ ಮುಂದೇನಾದರೂ ಅನ್ನೋದು ಕೂಡ ನಾನು ಬೇರೆ ಬೇರೆ ಚಿತ್ರರಂಗದಲ್ಲಿ ಸ್ನೇಹಿತರುಗಳು ಮಾತಾಡಿದ್ದನ್ನು, ಕೆಲವೊಂದು ಎಕ್ಸಾಂಪಲ್ಸ್ಗಳನ್ನು ಕೂಡ ನಾನು ನೋಡಿದ್ದಿದೆ. ಹಾಗಾಗಿ ಈ ಈ ಇವತ್ತು ನೀವು ಕಾಂತಾರ, ಕೆ ಜಿ ಎಫ್ ಈ ಥರದ ಏನು ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಆ ಭಾಗದಲ್ಲೆಲ್ಲ ಏನು ನಡೀತು, ಅಥವಾ ಇವತ್ತಿಗೇನು ನಾವು ಒಂದು ಫಾಲ್ ಡೌನ್ ಥರ ಒಂದು ಫೀಲ್ ಇದೆಯಲ್ವ, ಇದು ಎಲ್ಲ ಕಡೆ ಮೊದಲಿಂದನೂ ಇದೆ. ಇದು ಜೀವನದಲ್ಲೇ ಇದೆ ಇದು. ಒಂದು ಮೇಲೆ ಹೋಗೋದು ಕೆಳಗೆ ಇಳೋದು ಅದು ಜೀವನದ ಒಂದು ರೀತಿ ನೀತಿ ಅಂತ ಅನ್ಕೊಳ್ತೀನಿ ನಾನು.
ನಾವು ದ್ವಾರಕೀಶ್ನಲ್ಲಿ ನೋಡಿಬಿಟ್ಟಿದ್ವಲ್ಲ
ಅವ್ರಿಗಿಂತ ಲೆಜೆಂಡ್ ಬೇಕಾ? ಅವ್ರು ಮಾಡದೇ ಇರೋ ಸಾಧನೆಗಳು.
ಅವರ ಅವರ ಏರಿ ಅವರ ಏರಿಳಿತಗಳನ್ನು.
ಒಂದು ಪ್ರೊಡಕ್ಷನ್ ಹೌಸ್ ಎಕ್ಸಾಂಪಲ್ ನಾನು ಹೇಳೋದು ದ್ವಾರಕೀಶ್ ಸರ್ದು, ಒಂದು ಪ್ರೊಡಕ್ಷನ್ ಹೌಸ್ ಐವತ್ತು ಸಿನಿಮಾ ಮಾಡಕ್ ತಾಕತ್ತಿದೆ ಅಂತಂದ್ರೆ I think ಅದು it's very rare ಅದು. ಅಂದ್ರೆ
ಮತ್ತು ಮತ್ತೆ ಅವರು ಮುಟ್ಟಿದ ಎತ್ತರವು, ಆಮೇಲೆ ಅವರು ಕೆಳಗೆ ಬಿದ್ದಂಥ ಪಾತಾಳವು ಈ ಭಾರತೀಯ ಚಿತ್ರರಂಗದಲ್ಲಿ ಯಾರೂ ನೋಡಿಲ್ಲ.
ಅದು ಅವರು ದ್ವಾರಕೀಶ್ ಸರೇ ನಿಮ್ಮ ನಿಮ್ಮ ಇಂಟರ್ವ್ಯೂಲೆಲ್ಲ ಹೇಳಿದ್ ನಾನು ನೋಡ್ತಾ ಇದ್ದೆ, because of the wrong choices.
ಹೌದು ಹೌದು.
ಆವಾಗ ಒಂದು ಸಕ್ಸಸ್ನ ಪೀಕಲ್ಲಿ ಇದ್ವಿ ನಾವು ಅಂತ. ನಾವು ಅದಕ್ಕೆ ಅದೇ ಅದೇ ಕಾರಣಕ್ಕೆ ನಾವು ಸ್ವಲ್ಪ ತಣ್ಣಗೆ ಯೋಚನೆ ಮಾಡೋದು ತುಂಬ ಇಂಪಾರ್ಟೆಂಟ್. ಒಂದು ಸಕ್ಸಸ್ ಆದ ತಕ್ಷಣ ಸಡನ್ ಆಗಿ ಏನೇನೋ ಡಿಸಿಷನ್ ತೊಗೊಂಡು ನಾವು ಹೋಗ್ತೀವಲ್ವ, ಅದು ತುಂಬ ಬ್ಯಾಕ್ ಫೈರ್ ಆಗೋ ಸಾಧ್ಯತೆ ಇದೆ. ಹಾಗಾಗಿ ನನಗೆ ಈ ಸಕ್ಸಸ್ಸು, ಹೊರಗಡೆ ಈ ಜನಪ್ರಿಯತೆ ಇವನ್ನೆಲ್ಲ ನಾನು ಆದಷ್ಟು ತುಂಬ ಆರಾಮಾಗಿ ತಗೊಂಡು
ಅಲ್ಲ, ಈ ವಯಸ್ಸಿಗೆ ಅದನ್ನು ಆರಾಮಾಗಿ ಅಥವಾ ಸಾತ್ವಿಕವಾಗಿ ಸಂಯಮದಿಂದ ತಗೊಳ್ಳೋದಕ್ಕೆ ಸಾಧ್ಯವಾಗಿದ್ದ ಹೇಗೆ?
ಜೀವನ ಸ್ಟಾರ್ಟ್ ಆಗಿದ್ದೆ ಫ್ರಮ್ the scratch sir. ನನಗೆ ಝೀರೋ ಇನ್ ಶುರು ಆಗಲಿಲ್ಲ, ಪ್ರಮೋದ ಝೀರೋ ಇನ್ ಶುರು ಆಗ್ಬೇಕಂತ ಹೇಳ್ತಾ ಇದ್ರಲ್ಲ.
ಅಲ್ಲ, ಸಿನಿಮಾಕ್ಕೆ ಬಂದವರು ಬಹುತೇಕ ಜನ ಹಾಗೆ ಶುರು ಮಾಡಿದ್ದು, ಆದರೆ ಅದನ್ನು ಮರೆತು ಆಮೇಲೆ ಮಾಡಬಾರ್ದು ಮಾಡಿದ್ದು.
ಹ್ಞೂ ಸರ್, ನನಗೆ ಟೆನ್ ರುಪೀಸಲ್ಲಿ ದಿನ ಓಡಿಸ್ತಿದ್ವಿ ಒಂದು ಕಾಲದಲ್ಲಿ. ಅವಾಗ ನಮಗೆ ಐದು ರೂಪಾಯಿಗೆ ಚಿತ್ರಾನ್ನ ಎಲ್ಲಿ ಸಿಗುತ್ತೆ ಅಂತ ಗೊತ್ತಿತ್ತು. So there is a creativity, ಎಲ್ಲಿ ಜಾಗ ಸಿಗುತ್ತೆ ಏನು ಕತೆ ಅಂತ. ಸೊ ಹಾಗಾಗಿ ಅದನ್ನು ನೋಡಿದ್ದು ನಾನು ನನ್ನ ಯಶಸ್ಸನ್ನು ನೋಡಿ ಮತ್ತೆ ಬಿದ್ದು. ಸೊ ಇಂಡಸ್ಟ್ರಿಯಲ್ಲಿ ಇರ್ಬೇಕು ಬರ್ಬೇಕಾದ್ರೆ ನಾನು ತುಂಬ ಪೀಕ್ ಇದ್ದೆ ನನಗೆ, ಅಂದರೆ ಪರ್ಸನಲ್ ಲೈಫ್ ಎಲ್ಲ ತುಂಬ ಆರಾಮಾಗಿದ್ದೆ ನಾನು, ಬಿಸ್ನೆಸ್ ಇತ್ತು. ಇಲ್ಲಿ ಬಂದು ಸ್ವಲ್ಪ ವರ್ಷ ಆದ ತಕ್ಷಣ ಬಿದ್ದು ಎದ್ದು ಇದೆಲ್ಲ ನೋಡಿರೋದ್ರಿಂದ ಸೊ ಹಾಗಾಗಿ ಇನ್ನು ನಾವು ಕೆಳಗೆ ಅದಕ್ಕಿಂತ ಕೆಳಗಂತೂ ಹೋಗಕ್ಕೆ ಸಾಧ್ಯ ಇಲ್ಲ.
ಹೋಗಿ ಸಾಧ್ಯ ಇಲ್ಲ.
ಸೊ ಹಾಗಾಗಿ ಯಾವುದಕ್ಕೂ ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ಇದು ಎಲ್ಲವೂ ಕೂಡ ತೀರಾ ಒಂದು ಕ್ಷಣಿಕದಲ್ಲೇ ಇರುವಂಥದ್ದು ಇದು ಅನ್ನೋ ರಿಯಾಲಿಟಿ ನಮ್ಗೆ ಬೇಕಾಗತ್ತೆ. ಸೊ ಆ ರಿಯಾಲಿಟಿಯಲ್ಲಿ ನಾನು ಇದ್ದೀನಿ. ಸೊ ಹೆಚ್ಚಂದ್ರೆ ಇವಾಗ ಏನಾಗುತ್ತೆ ಅಂತಂದ್ರೆ, ನಾನು ಯಾವಾಗಲೂ ಹೇಳ್ತೀನಿ, ನನ್ನ ಅಭಿಮಾನಿಗಳು ಅನ್ನೋ ಥರ ಹೊರಟ್ರೆ ನನಗೆ ಯಾವುದು ಈ ಸಂಘ ಹಿಂಗೆ ಈ ಥರದೆಲ್ಲ ಏನು ಕಟ್ಕೊಳ್ಳುವಂಥ ಅಭ್ಯಾಸ ಇಲ್ಲ. ಆ್ಯಂಡ್ ತುಂಬ ನನಗೆ ನನ್ನನ್ನು ಇಷ್ಟಪಡೋರು ಮತ್ತು ಸಿನಿಮಾ ಸ್ಪೆಷಲಿ ಕಾಂತಾರ ಆಗಲಿ ಅಥವಾ ಬೆಲ್ ಬಾಟಮ್ ಆಗಲಿ ಇವೆಲ್ಲ ಫಿಲ್ಮ್ ಇಷ್ಟಪಟ್ಟವರು ನಾನು ಸಿಕ್ಕಿದ್ದೆ ತುಂಬ ಟೆಂಪಲ್ಗಳಲ್ಲಿ. ಸೊ ನನ್ನ ಹೈಯೆಸ್ಟ್ ವಿಸಿಟ್ ಅಲ್ಲೇ ಇರುತ್ತೆ. ಶೂಟಿಂಗ್ ಮುಗಿದ್ರೆ ಕೆಲಸ ಸಿನಿಮಾ ರಿಲೀಸ್ ಆದರೆ ನಾನು ಗಂಡ ಹೆಂಡತಿ ಮಕ್ಕಳೆಲ್ಲ ಕಟ್ಕೊಂಡು ಟೆಂಪಲ್ ರನ್ ಮಾಡ್ತಾ ಇರ್ತೀವಿ. ತುಂಬ ಜನ ಅಭಿಮಾನಿಗಳು ಮತ್ತು ಆಡಿಯನ್ಸ್ ಪ್ರೇಕ್ಷಕರು ಸಿಗದೆ ದೇವಸ್ಥಾನದಲ್ಲಿ ಎಲ್ಲ ರೀತಿಯ ಜನರು ಇರ್ತಾರೆ. ದೇವಸ್ಥಾನದಲ್ಲಿ ಗರ್ಭಗುಡಿಯಲ್ಲೂ ಕೂಡ
ನಿಮಗೆ ನಿಮಗದು ಮೊದಲಿಂದ ಆ ಒಂದು ಕಲ್ಚರ್ ಇನ್ಬಿಲ್ಟಾಗಿ ಬೆಳೆದು.
ಅದು ಚಿಕ್ಕ ವಯಸ್ಸಿನ ನಮ್ಮ ತಾಯಿ ತುಂಬ ದೇವರು ದಿಂಡ್ರು ಎಲ್ಲ ಇದು ಮಾಡೋರು. ಸೊ ಚಿಕ್ಕ ವಯಸ್ಸಿಂದ ಅವ್ರ ಜೊತೆ ಇರ್ತಾ ಇದ್ವಿ. ಆ್ಯಂಡ್ ನಾನು ಮದುವೆ ಆಗಿರೋ ಹುಡುಗಿನೂ ಅಂತವಳೆ. ಸೊ ಪ್ರಗತಿಗೂ ತುಂಬ ದೇವರು ಇದೆಲ್ಲ ಏನೇನಿದೆ ಅದೆಲ್ಲವನ್ನ ಫಾಲೋ ಮಾಡುವಂಥವಳು. ಸೊ ಈಗ ಮುಗಿದ ತಕ್ಷಣ ಏನು ಕೆಲಸ ಮುಗಿದ್ರು ಒಂದು ಒಂದಿರುತ್ತೆ ನಮ್ಮದು, ಹೊರಗಡೆ ಟ್ರಿಪ್ ಹಾಕೋ ಬದಲು ಫಸ್ಟ್ ಟೆಂಪಲ್ ರನ್ ಮಾಡ್ತೀವಿ, ಅದಾದ್ಮೇಲೆ ಮಕ್ಕಳನ್ನ ಎಲ್ಲರೂ ಕರ್ಕೊಂಡು ಹೋಗುವಂಥದ್ದೆಲ್ಲ ಮಾಡ್ತೀವಿ. ಹಾಗೆ
ಈಗ ಈಗ ನಿಮ್ಮ ಈ ನಿಮ್ಮ ಒಟ್ಟಿಗೆ ಕೆಲಸ ಮಾಡುವ ಈ ನಿರ್ದೇಶಕರ ಒಟ್ಟು ಕೆಲಸಗಳೆಲ್ಲ ಹೇಗೆ ಅನ್ನಿಸ್ತದೆ ನಿಮಗೆ?
ಇವತ್ತು
ಶಿವಮ್ಮ ಇರ್ಬೋದು, ಇದಿರ್ಬೋದು.
ಅಂದರೆ ಒಂದು ನಾವೆಲ್ಲ ಒಂದು ಬಂದಾಗ ಒಂದು ಜನ್ರೇಷನ್ ಇತ್ತು. ನಾ ಅಂದರೆ ಪವನ್ ಸರ್, ರಕ್ಷಿತ್, ಆಮೇಲೆ ಹೇಮಂತ್ ರಾಯರು, ಅದೇ ಅದೇ ಇದರಲ್ಲಿ ಈವನ್ ಪ್ರಶಾಂತ್ ನೀಲ್ ಸರ್ ಕೂಡ ಅದೇ ಆ ಟೈಮ್ ಲೈನ್ ಬಂದರು. ಚೂರು ಅರ್ಲಿ ಅವ್ರು ಬಂದಿರೋ, I think ಹನ್ನೆ ಸ್ವಲ್ಪ ಟೈಮ್ ಮುಂಚೆ ಶುರು ಮಾಡಿದ್ರು. ಹದಿಮೂರಕ್ಕೇನೋ ಸಿನಿಮಾ ರಿಲೀಸ್ ಆಯ್ತು ಅಂತ ಅನ್ಕೊಳ್ತೀನಿ ನಾನು, ಉಗ್ರಂ. ಸೊ ಹಾಗೆ ತುಂಬ ಜನರ ಒಂದು ತರುಣ್ ಸುಧೀರ್ ಅವರು ಬ್ಯಾಕ್ ಎಂಡಲ್ಲಿ ಇದ್ಕೊಂಡು ಕೆಲಸ ಮಾಡ್ತಾ ಇದ್ರು, ಮೈನ್ ಸ್ಟ್ರೀಮಲ್ಲಿಗೆ ಡೈರೆಕ್ಟರಾಗಿ ಆಮೇಲೆ ಆದರು ನಂದಕಿಶೋರ್ ಅವರು. ಈ ಥರ ಆ ಆ ಟೈಮ್ ಇದೆಯಲ್ಲ, ಟೂ ತೌಸಂಡ್ ಟೆನ್ ಇಂದ ಫಿಫ್ಟೀನ್ ಒಳಗಡೆ ಐದು ವರ್ಷ ಸುಮಾರು ಒಂದು ಹತ್ತನ್ನೆರಡು ಜನ ನಿರ್ದೇಶಕರು, ನಮ್ಮ ಮಿಸ್ಟರ್ ಅಂಡ್ ಮಿಸಸ್ ರಾಮಾಚಾರಿ ಇದಾದರು, ಸಂತೋಷ್ ಆನಂದರಾಮ್ ಅವರು, ನಾವೆಲ್ಲ ಒಂದು ಸ್ನೇಹಿತರದ್ದೊಂದು ಬಳಗ ಇದೆ. ಆ ಟೈಮ್ ಲೈನಲ್ಲಿ ನಾವು ಬಂದವರು ಎಲ್ಲರೂ ಅವ್ರವ್ರದ್ದೇ ಆದಂಥ, ಈಗ ಕಮರ್ಷಿಯಲ್ ಫಿಲ್ಮ್ ಮಾಡ್ತಾರೆ ಅಂದ್ರೆ ಅದರ ಪೀಕನ್ನು ಟ್ರೈ ಮಾಡ್ತಾರೆ. ಸೊ ಆ ಥರ ಇವತ್ತಿಗೆ ಸ್ಕೋರ್ ಮಾಡ್ತಿಲ್ಲ ಇವತ್ತಿನ ನಿರ್ದೇಶಕರು ಅಂತ ನನ್ನ ಫೀಲಿಂಗ್ ನನಗೆ. ಅವರು ಒಂದಷ್ಟು ಸಕ್ಸಸ್ಗಳನ್ನ ಕೊಡೋದಕ್ಕೆ ಸಾಧ್ಯ ಇರೋದು ಡೈರೆಕ್ಟರಿಂದ ಮಾತ್ರ. ಬೇರೆ ಎಲ್ಲರೂ ಪ್ಲ್ಯಾನ್ ಮಾಡ್ಬೋದು ಬಿಟ್ರೆ ಹಿಂದೆ ಕೂತ್ಕೊಂಡು ಈಗ ನಾನು ಕಾಂತಾರ ಸಕ್ಸಸ್ ಕೊಟ್ಟಿದ್ದೇನೆ ಅನ್ನೋ ಕಾರಣಕ್ಕೋಸ್ಕರ ಲಾಫಿಂಗ್ ಬುದ್ಧ ಓಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಆ ಸಿನಿಮಾನ ಎಷ್ಟು ಚಂದದಲ್ಲಿ ಕಟ್ಕೊಟ್ಟಿರ್ತಾರೆ ಇವರು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಆ ಪಾತ್ರಗಳು ಎಷ್ಟು ಚೆನ್ನಾಗಿ ಅಭಿನಯ ಮಾಡಿರ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗಾಗಿ ಆ ಟೈಮಲ್ಲಿ ಈಗ ಪವನ್ ಸರ್ ಅವ್ರದ್ದೇ ಒಂದು ಜಾನ್ರ್ ಇತ್ತು, ರಕ್ಷಿತ್ ಅವ್ರದ್ದೇ ಒಂದು ಜಾನ್ರ್ ಇತ್ತು, ಒಂದೇ ಸಿನಿಮಾ ಒಂದು ನಿರ್ದೇಶನ ಮಾಡಿದ್ರು ಕೂಡ ಇವತ್ತು ರೆಸ್ಟೋರೆಂಟ್ ಮಾಡ್ತೀನಿ ಅಂದ ತಕ್ಷಣ ಇಮಿಡಿಯೇಟ್ಲಿ ಅದಕ್ಕೊಂದು ಇತ್ತು. ಲೇಟರ್ ಬಂದವರಲ್ಲಿ ರಾಜ್ ಶೆಟ್ರು ಅದನ್ನ ಸ್ಕೋರ್ ಮಾಡಿದ್ರು ತುಂಬ ಚೆನ್ನಾಗಿ. ಆಫ್ಟರ್ ಫಿಫ್ಟೀನ್ ಅವರು ಒಂದು ಮೊಟ್ಟೆ ಕಥೆಯಿಂದ ಅವ್ರ ಫಾಲೋಅಪ್ ಏನಾಯ್ತು ಅದು. ಆ್ಯಂಡ್ ಇನ್ನು ಸುಮಾರು ಜನ ಈಗ ತುಂಬ ಹೋಪ್ಫುಲಿ ಜನಾರ್ದನ್ ಚಿಕ್ಕಣ್ಣ ಅವರಿದ್ದಾರೆ, ಸತ್ಯಪ್ರಕಾಶ್ ಇದ್ದಾರೆ. ಸೊ ಈ ಇವು ಎಲ್ಲರಿಗೂ ಒಂದು ಸ್ವಲ್ಪ ಶಾಕಾಹಾರಿ ಮಾಡಿದ್ರು, ತುಂಬ ಚೆನ್ನಾಗಿತ್ತು ಆ ಸಿನಿಮಾ.
ಇತ್ತೀಚೆಗೆ ಒಂದು ಶಾಕಾಹಾರಿ ಅಂತ ಬಂತು, ಅದು ಚೆನ್ನಾಗಿ. ಹ್ಞೂ
ಸೊ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಸ್ವಲ್ಪ ಎಲ್ಲೋ ಇದಾಯ್ತು, ಅದಕ್ಕೋಸ್ಕರ ಥಿಯೇಟರ್ ಓಡಲಿಲ್ವೇನೋ ಅಂತ ಅಂದ್ಕೊಂಡು ಇತ್ತೀಚಿನ ಕೆಲವು ಸಿನಿಮಾಗಳನ್ನ ನೋಡ್ತಾ ಹೋದಾಗ ಇವತ್ತಿನ ನಿರ್ದೇಶಕರು ಈಗೆಲ್ಲ ನನ್ನ ಜೊತೆ ಕೆಲಸ ಮಾಡೋರಿಂದ ಹಿಡಿದು ಇವತ್ತು ಇಂಡಸ್ಟ್ರಿ ಇರುವಂಥವ್ರು ಹೆಚ್ಚು ಹೆಚ್ಚು ಥಿಯೇಟರ್ ಎಕ್ಸ್ಪೀರಿಯನ್ಸ್ ಕೊಡುವಂತಹ ನಿಟ್ಟಲ್ಲಿ ಅವ್ರು ಕೆಲಸ ಮಾಡಬೇಕು ಅಂತ ನಾನು ಅನ್ಕೊಳ್ತೀನಿ. ಬೇರೆ ಇಂಡಸ್ಟ್ರಿ ಸಿನಿಮಾಗಳನ್ನ ಎಕ್ಸಾಂಪಲ್ ಆಗಿ ತಗೊಳ್ತೀವಿ. ಹೆಚ್ಚು ಥಿಯೇಟರ್ ಎಕ್ಸ್ಪೀರಿಯನ್ಸ್ ಅನ್ನು ಕೊಟ್ಟಷ್ಟು ಜನರಿಗೆ ಒಂದು ಒಂದು ಏನು ಹೇಳ್ತೀವಿ ನಾವು, ಕಮ್ಯುನಿಟಿ ವಾಚಿಂಗ್ ಅನ್ನೋ ಕಾನ್ಸೆಪ್ಟ್ ಇದೆಯಲ್ಲ, ತುಂಬ ಜನರ ಜೊತೆ ಕುತ್ಕೊಂಡು ಆ ಅದನ್ನ ಎಂಜಾಯ್ ಮಾಡ್ತಾ ಹೋಗ್ತಾರೆ ಜನರು. ಅದು ತುಂಬ ಇಂಪಾರ್ಟೆಂಟ್. ನಮ್ಮಲ್ಲಿ ಸ್ವಲ್ಪ ಅದು ಕಮ್ಮಿ ಆಗ್ತದೆ. ಇವತ್ತಿನ ಡೈರೆಕ್ಟರ್ಸ್ ಅದನ್ನು ಸ್ವಲ್ಪ ಅಚೀವ್ ಮಾಡಿದ್ರೆ ಬಹಳ ಒಳ್ಳೇದು ಅಂತ ನಾನು ಅನ್ಕೊಳ್ತೀನಿ.
ನಿಮಗೆ ಕನ್ನಡದ ಇತ್ತೀಚಿನ ಸಿನಿಮಾಗಳ ನೋಡ್ ನೋಡಿದಾಗ ಏನು ಅನ್ನಿಸ್ತದೆ? ಈಗ ಈ ಲಾಫಿಂಗ್ ಬುದ್ಧ ಬಂದು ಆ ಇಡೀ ಸಿನಾರಿಯನ್ನು ಚೇಂಜ್ ಮಾಡ್ಬೋದು ಅಂತ ಅನ್ನಿಸ್ತದೆ?
ಅಲ್ಲ ಸರ್, ಒಂದು ಸಿನಿಮಾ ಇಡೀ ಸಿನಾರಿಯೋ ಚೇಂಜ್ ಮಾಡುತ್ತೆ ಅನ್ನುವಂಥ ಮೊಂಡ ವಾದ ನಾನು ಮಾಡಕ್ ಹೋಗಲ್ಲ. ಆದ್ರೆ ಆ ತರದ ಸೀರೀಸ್ ಬರ್ತಾ ಇದೆ ಆಕ್ಚುಲಿ.
ಹಂಗೆ ನಂಬ್ಕೊಳ್ಳೋದು ತಪ್ಪು ಅಂತ.
ನಂಗೆ ನಂಬ್ಕೊಳ್ಳೋದು ತಪ್ಪು. ಒಂದು ಸಿನಿಮಾಯಿಂದ ಇಡೀ ಇಂಡಸ್ಟ್ರಿ ಬದಲಾಗುತ್ತೆ ಅನ್ನೋದು ದಡ್ಡತನ ಆಗುತ್ತೆ ನಮ್ದು ಕೂಡ. ಏನಾಗುತ್ತೆ, ಒಂದು ಒಂದು ಸೀರೀಸ್ ಬಂತು ಸರ್. ಇವಾಗ ನಿಮಗೆ ಉಳಿದವರು ಕಂಡಂತೆ ಬಂದಿದ್ದಕ್ಕೆ ಮಾತ್ರ ನಿಮಗೆ ನಾವು ಧೈರ್ಯವಾಗಿ ಕಾಂತಾರನ ಅದೇ ಭಾಷೆಯಲ್ಲಿ ಮಾಡಕ್ ಮಾಡುವಂತ ಒಂದು ಧೈರ್ಯ ಕೊಡುತ್ತೆ. ಉಳಿದವರು ಕಂಡಂತೆ ಬಂದ್
ಸರ್ಕಾರಿ ಎಲ್ಲವೂ
ಹಾಂ,
ಬಂದ ಮೇಲೆ ಉಳಿದವರು ಕಂಡಂತೆ ಬಂದ್ಮೇಲೆ ಇನ್ಫ್ಯಾಕ್ಟ್ ಸರ್ಕಾರಿ ಸಾರಿ ಉಳಿದವರು ಕಂಡಂತೆ ಬಂದ್ಮೇಲೆ ಜನಕ್ಕೆ ಆ ಲ್ಯಾಂಗ್ವೇಜ್ ಅಭ್ಯಾಸ ಆಗ್ತಾ ಹೋಯ್ತು ನಿಧಾನಕ್ಕೆ.
ಕೂಡ
ಸರ್ಕಾರಿ ಬಂದ್ಮೇಲೆ ಇನ್ನೊಂಚೂರು ಅಭ್ಯಾಸ ಆಯ್ತು. ಕಾಂತಾರ ಬಂದಾಗ ಪೂರ್ತಿಯಾಗಿ
ನಾನು ಎಲ್ಲವೂ ಕಾಂಟ್ರಿಬ್ಯೂಷನ್. ಯಾಕಂದ್ರೆ ಉಳಿದವರು ಕಣತೆ ನಮ್ಮ ಥಿಯೇಟ್ರಿಕಲ್ ದೊಡ್ಡ ಸಕ್ಸಸ್ ಅಲ್ಲ,
ಆದ್ರೆ ಆಮೇಲೆ ಸಕ್ಸಸ್ ಆಯ್ತು ಅದು.
ಆದ್ರೆ ಅದು ಆಮೇಲೆ ಮಾಡಿರೋ ಕೆಲಸ ಇದೆ ನೋಡಿ.
ಆಮೇಲೆ.
ಇವತ್ತಿಗೆ ಇವೆಲ್ಲವೂ ಕೂಡ ತುಂಬಾ ದೊಡ್ಡ ಕಾಂಟ್ರಿಬ್ಯೂಷನ್. ಹಂಗೆ ನೀವು ಹನಿ ಹನಿ ಗುಡಿದ್ರೆ ಹಳ್ಳ ಅಂತ ಹೇಳೋದು ಅದಕ್ಕೆ.
ಹೌದು ಹೌದು ಹೌದು.
ಸೊ ಈ ತರದ ನೀವೀಗ ಶಾಕಾಹಾರಿ ಬಗ್ಗೆ ಹೇಳಿದ್ರಿ, ಅದಕ್ಕಿಂತ ಮುಂಚೆ ನಾನು ನೋಡ್ದಂಗೆ ಧರಣಿ ಮಂಡಲ ಮಧ್ಯದೊಳಗೆ ಇರ್ಬೋದು.
ಧರಣಿ ಮಂಡಲ ಮಧ್ಯದೊಳಗೆ
ಈ ತರದ ಒಂದು ನಾಲ್ಕೈದು ಸಿನಿಮಾಗಳು ಒಂದ್ರ ಹಿಂದೆ ಒಂದು, ಒಂದ್ರ ಬೆನ್ನಿಗೆ ಒಂದು ಬರ್ತಾ ಹೋದಾಗ ಜನರಿಗೆ ಈ ತರದ ಸಿನಿಮಾ ಜಾನರ್ನು ಇಷ್ಟ ಆಗಕ್ ಶುರು ಆಗುತ್ತೆ ಅನ್ನೋದು. ಸೊ ಆ ಸಾಲ್ ಆ ಸಾಲಿನಲ್ಲಿ ನಮ್ದು ಮೇ ಬಿ ಇನ್ನೊಂದ್ ಚೂರು ಜಾಸ್ತಿ ಏನು ಅಂದ್ರೆ we are humorous ಇಟ್ಕೊಂಡು ಕಮರ್ಷಿಯಲ್ ಎಕ್ಸ್ಪೀರಿಯನ್ಸ್ ನ ಕೊಡಕ್ ಹೊರಟಿರುವಂತ ಸಿನಿಮಾ ಇದು.
ಒಂದಂತೂ ತುಂಬ ಖುಷಿ ಇದೆ ಸರ್. ಅಂದರೆ ಉಳಿದವ್ರ ಕಂಡಂತೆ ಇಂದ ಪ್ರಮೋದ್ ಆ ಜರ್ನಿಯನ್ನು ಹೇಳ್ತಾ ಇದ್ರು. ನಾವು ಒಂಚೂರು ತುಂಬ ಸ್ಟಿಕ್ ಆನ್ ಆಗಿ ಇಲ್ಲ ನಮ್ಗೆ ಗೊತ್ತಿರೋ ಕಥೆನೇ ಮಾಡೋಣ, ನಮ್ಗೇನು ಗೊತ್ತು, ನಮ್ಮ ಊರಲ್ಲಿ ಏನು ನೋಡಿದ್ವಿ ಅದನ್ನೇ ಮಾಡೋಣ ಅನ್ನೋದು ಒಂದೇನೋ ಒಂದು ಮೊಂಡಧೈರ್ಯ ಏನೋ ಏನೋ ಒಂದು ಏನೋ ನಂಬಿಕೆ ಮೇಲೆ ನಾವು ಶುರು ಮಾಡಿದ್ವಿ ಅದನ್ನ. ಅದಕ್ಕೆ ರಕ್ಷಿತ್ ತುಂಬ ಇಂಪಾರ್ಟೆಂಟ್ ನಮಗೆ ಪಾತ್ರ ವಹಿಸ್ತಾನಲ್ಲಿ. ಇವತ್ತಿಗೆ ಅದರ ಫಾಲೋ ಅಪ್ ನಾವು ನೋಡಿದಾಗ ನೀವು ನೋಡಿ, ಒಂದು ಶಾಕಾಹಾರಿ ಅನ್ನೋ ಸಿನಿಮಾ ಒಂದು ಉತ್ತರ ಕನ್ನಡ ಆ ಆ ಭಾಗದನ್ನ ಎಕ್ಸ್ಪ್ಲೋರ್ ಮಾಡುತ್ತೆ, ಜನರಿಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಇವತ್ತಿಗೆ ಮೊದಲೊಂದು ಭಯ ಇತ್ತು, ಹೆಂಗೆ ಗುರು ನಾರ್ತ್ ಕರ್ನಾಟಕ ಭಾಷೆಯಲ್ಲಿದ್ರೆ ಹೆಂಗೆ, ಮಂಗಳೂರು ಭಾಷೆಯಲ್ಲಿದ್ರೆ ಎಲ್ಲರಿಗೂ ಅರ್ಥ ಆಗುತ್ತೆ ಅಂತ. ಇವತ್ತು ಜನರಿಗೆ ಅರ್ಥ ಆಗ್ತಿದೆ, ಅದು ಪ್ರೂವ್ ಆಗ್ತಿದೆ.
ಹೋ ಹೋ
ಥಿಯೇಟ್ರಲ್ಲಿ ಇದಾಗಿಲ್ಲ ಅಂದ್ರೆ ಓ ಟಿ ಟಿಲಿ ತುಂಬ ಚೆನ್ನಾಗಿ ಸದ್ ಮಾಡ್ತಿದೆ. ನವೀನ್ ಶಂಕರ್ ಅಂತ ಒಬ್ಬ ನಟ ಇದ್ದಾರೆ, ಅದ್ಭುತ ನಟ ಅವರು ನಾರ್ತ್ ಕರ್ನಾಟಕದ.
ಹೌದೌದು
ಅವರು ಅವರು ಆ ಭಾಷೆಯನ್ನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದಾರೆ.
ಹೌದು, ಕ್ಷೇತ್ರಪತಿ ಏನೋ ಅದು.
ಕ್ಷೇತ್ರಪತಿ ಅಂತ ಒಂದು ಸಿನಿಮಾ ಮಾಡಿದ್ರು. ಸೊ ನಾನು ಹೇಳೋದು ಇವತ್ತು ಹೊಸ ನಿರ್ದೇಶಕರಿಗೆ ಆ ಥರದ ಒಂದಷ್ಟು ಎಕ್ಸ್ಪೋಜರ್ ಸಿಗ್ತಿದೆ. ಒಂದು ಸ್ವಲ್ಪ ನೀಟಾಗಿ ಅದು ರೂಟ್ ಆಗಬೇಕು, ಸ್ವಲ್ಪ ಪೊಸಿಷನಿಂಗ್ ಕರೆಕ್ಟಾಗಿ ಆಗಬೇಕಷ್ಟೆ.
ಆಮೇಲೆ ಇದು ಹೊಸತಲ್ಲ. ಈಗ ನೋಡಿ, ಕಾರಂತರ ಮೈಮನಗಳ ಸುಳಿಯಲ್ಲಿ ಬಸರೂರನ್ನು ಇಟ್ಟುಕೊಂಡು ಅವರು ಮಾಡಿದಂಥ ಒಂದು ಕೆಲಸ ಇದೆಯಲ್ಲ, ನಿಮ್ಗೆ ಇವತ್ತಿಗೂ ಅದು ಅದ್ಭುತ ಅಂತ.
ಹ್ಞೂ
ನೀವು ಅದರ ಕಾಂಟ್ರಾಸ್ಟು ಭುಜಂಗಯ್ಯನ ದಶ ದಶಾವತಾರಗಳು ಆಲ್ನಹಳ್ಳಿದು, ಅದ್ರ ಮಧ್ಯೆ ದ್ಯಾವನೂರು ಬರ್ತದೆ, ಆಯಿತಾ, ಇನ್ನೊಂದು ಕಡೆ ಲಂಕೇಶ್ವರ್ ಬರ್ತಾರೆ.
ಹಾಂ ಹಾಂ ಹೌದು.
ಅಂದರೆ ನಮ್ಮಲ್ಲಿ ಅದೇ ನೀವು ತರಾಸು ಕಾದಂಬರಿಯನ್ನು ಮಾಡಿ ನಾವು ಪೀಕನ್ನು ನೋಡಿದ್ದೇವೆ, ನಾಗ ಇದೆಲ್ಲ. ಆದರೆ ಈ ರೂಟ್ ಇದೆಯಲ್ಲ, ರೂಟ್ ಹಾಂ
ಕಾರ್ನಾಡರ ಕೆಲಸಗಳನ್ನ ಕನ್ನಡ ಚಿತ್ರರಂಗಕ್ಕೆ ನಾವು ಯಾವತ್ತೂ ಮರಿಬಾರ್ದು. ನಾವು we are not celebrating those films. ನಿಜವಾಗ್ಲೂ ಕಾಡು ಅನ್ನೋ ಒಂದು ಸಿನಿಮಾ ನೋಡ್ಬೇಕು. ಇವತ್ತು ಜನ ಇದ್ರ ಬಗ್ಗೆ ಮಾತಾಡ್ತಾರೆ. ಧನುಷ್ ಅವ್ರದ್ದು ಒಂದು ಫಿಲ್ಮ್ ಅಂತೆಲ್ಲ ಬರುತ್ತೆ, ಏನ ಹೆಸರದು, ಅಸುರನ್ ಅಂತ ಒಂದು ಫಿಲ್ಮ್ ಬಂತು.
ಹಾಂ ಅಸುರತ್.
ವೆಟ್ರಿಮಾರನ್ ಅನ್ನೋದು ಅದ್ಭುತ ನಿರ್ದೇಶಕ ಮಾಡಿರುವಂಥದ್ದು. ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಲಕ್ಕೆ ಕಾರ್ನಾಡರು ಅಂಬರೀಶ್ ಪುರಿ ಅವ್ರನ್ನ ಹಾಕೊಂಡು ಫಿಲ್ಮ್ ಮಾಡಿದ್ರು.
ಹೌದು ಹೌದು
ನಿಮ್ಗೆ ಆ ಫೀಲ್ ಬಂದ್ಬಿಡುತ್ತೆ. ನಿಮಗೆ ಎಂಥ ಕ್ಲಾಸಿ ಅಪ್ರೋಚು, ಸ್ಕೇಲ್ ಬೇಕಾ ನಿಮಗೆ.
ಹೌದು. ಆಮೇಲೆ ಹೌದು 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 ಹೌದು.
ಒಂದು ಜಾತ್ರೆ ಶೂಟ್ ಮಾಡಿದ್ದಾರೆ ಆ ಕಾಡು ಫಿಲ್ಮಲ್ಲಿ. ಎಂಥ ಸಿನಿಮಾ ಅಂತಂದರೆ ನನಗೆ ನಾನು ತುಂಬ ಫಾಲೋ ಮಾಡಿರಲಿಲ್ಲ. ಆ್ಯಂಡ್ ಒಂದಾನೊಂದು ಕಾಲದಲ್ಲಿ ಎಂಥ ಸಿನಿಮಾ ಅದು.
ಒಂದಾನೊಂದು ಕಾಲದಲ್ಲಿ ನೀವು ಉತ್ಸವ್ ಸಿನಿಮಾದಲ್ಲಿ ನೀವು ನಮ್ಮ ಮಲ್ಪೆಲ್ ಶೂಟಿಂಗ್ ಅಂತದ್ದು ರೇಖಾ, ನಾವು ಸತ್ಯ ಹೇಳ್ಬೇಕಂದ್ರೆ ಅವರು ಅದನ್ನು ಎಲ್ಲೊಂದು ಕಡೆ ಹೇಳ್ಕೊಂಡಿದ್ದಾರೆ. ನಮ್ಮಲ್ಲಿಯ ಮೀನು ಮಾರುವ ಮಹಿಳೆಯರ ಪಕ್ಕದಲ್ಲಿ ಅವ್ರು ಕೂತಾಗ ಅವರೇ ಚಂದ ಕಾಣ್ತಾ ಇದ್ರು. ಅಂದರೆ ಅಲ್ಲ ಹೇಳೋದು ನಿಮಗೆ, ಅಂದರೆ ಎಲ್ಲೆಲ್ಲಿ ಎಲ್ಲಿವರೆಗೆ ಅವರು ಡ್ರಾಸ್ಟಿಕ್ ಚೇಂಜ್ ಆದ್ರು ಆಮೇಲೆ ಅದಲ್ಲ.
ಹೌದು
ಅಂದರೆ ಒಂದು ಸಿನಿಮಾ ಈ ಕಲ್ಟ್ ಇದೆಯಲ್ಲ, ಅಂದರೆ ಸಾಂಪ್ರದಾಯಿಕವಾದಂಥ ಒಂದು ಇದನ್ನು ಭೂಮಿಕೆಯನ್ನು ಇಟ್ಟುಕೊಂಡು ಏನೆಲ್ಲ ಮಾಡ್ಬೋದು ಅನ್ನೋದಕ್ಕೆ ಸಾಹಿತ್ಯ ಮತ್ತು ಸಿನಿಮಾ ನಮ್ಮಲ್ಲಿ ಬಹಳ ದೊಡ್ಡ ಉದಾಹರಣೆಗಳು ಅಂತ
ಹೌದು. ಅದಕ್ಕೆ ಚಿತ್ರರಂಗ ಅಷ್ಟು ಸ್ಟ್ರಾಂಗ್ ಆಗಿತ್ತು ಅಂತ ನಂಬ್ತೀನಿ ಸರ್ ನಾನು. ತುಂಬ ಜನ ಸಾಹಿತಿಗಳು ಅವರು ಇಂಡಸ್ಟ್ರಿ ಕೊಟ್ಟಂಥ ಕಾಂಟ್ರಿಬ್ಯೂಷನ್ ಇದೆಯಲ್ಲ, ಉದಯಶಂಕರ್ ಅವರು ಕೊಟ್ಟಿರುವಂಥ ಕಾಂಟ್ರಿಬ್ಯೂಷನ್, ಕುಣಿಗಲ್ ನಾಗಭೂಷಣ್ ಅವ್ರ ಬಗ್ಗೆ ಯಾರು ಮಾತಾಡಲ್ಲ, ಅವರು ಯಾರೋ ಕಾಮಿಡಿಯನ್ ಅಂತ ಅನ್ಕೊಂಡಿದ್ದಾರೆ ಸರ್.
ಯಾ ಯಾರು ಮಾತಾಡೋದಿಲ್ಲ. ಹೌದು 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 ಹೌದು.
ನಾನೂರು ಸ್ಕ್ರಿಪ್ಟ್ಗಳು ಬರ್ದಿದ್ದಾರೆ ಸರ್. ನಮ್ಮಲ್ಲಿ ಇವತ್ತು ಯಾವುದು ತಮಿಳಲ್ಲಿ ಸುಜಾತ ಅಂತ ಪಾಪ್ಯುಲರ್ ರೈಟರ್ಗಳ ಬಗ್ಗೆ ಎಲ್ಲ ಇವತ್ತು ಫಿಲ್ಮ್ ಇಂಡಸ್ಟ್ರಿ ಅವರೇ ಮಾತಾಡ್ತಾರೆ. ನಮ್ಮಲ್ಲೇ ಇದ್ರು ಕೊನೆಯ ಅವ್ರ ಜೀವನಗಳು ಅಷ್ಟು ಚೆನ್ನಾಗಿರ್ಲಿಲ್ಲ, ಅವ್ರುಗಳಿಗೆ ಸರ್ವೈವ್ ಆಗಕ್ಕಾಗಲಿಲ್ಲ. ಅವರು ಬ ನಾನು ಸ್ಕ್ರಿಪ್ಟ್ ಬರೆಯೋದೇನೋ ಮಕ್ಕಳಾಟಿಗೆನೋ ಸರ್.
ಆಮೇಲೆ ಸಿನಿಮಾದಿಂದ ಬದುಕನ್ನು ಅದ್ಭುತವಾಗಿ ಕಟ್ಟಿದ ಕಾಲ ನಮ್ಮ ಕಾಲ ಇವರು.
ಖಂಡಿತವಾಗ್ಲು. ಅದಕ್ಕೆ ನಮಗೆ ಸ್ಪೆಷಲಿ ಟೆಕ್ನಿಷಿಯನ್ಸ್ಗಳಿಗೆ ಸರ್ ಖಂಡಿತವಾಗ್ಲು.
ಹಾಂ, ಹಿಂದಿನವರು ಹಿಂದಿನವರು ತ್ಯಾಗ ಮಾಡೋದು.
ಅಲ್ಲ, ಅದನ್ನ
ಈಗ ರಾಜ್ಕುಮಾರ್ ಅವರು ಲಕ್ಷಗಳನ್ನೇ ನೋಡಿರ್ಲಿಲ್ವಲ್ಲ.
<laughs> ವಿಷ್ಣು ಸರ್ ನೋಡಿರ್ಲಿಲ್ಲ,
ಹಾಂ, ನನ್ನ ಹತ್ರ ರಾಜ್ಕುಮಾರ್ ಕಾಡಿಗೆ ಹೋಗಿ ಬಂದಮೇಲೆ ನಾನು ರಾಜ್ಕುಮಾರ್ಗೆ ಆಪ್ತನಾಗಿದ್ದೇನೆ ಅನ್ನೋ ಕಾರಣಕ್ಕಾಗಿ ಒಂದು ಸೀನ್ ಮಾಡಿದ್ರೆ ಐದು ಕೋಟಿ ರೂಪಾಯಿ ಕೊಡ್ತೇನೆ, ನನಗೆ ಡೇಟ್ ಕೊಡಿಸಿ ಹೇಳಿದರು. ಒಂದೇ ಒಂದು ಸೀನ್ ಮಾಡಲಿ ಅವರು ಸಾಕು ಅಂತ. ಅಂದರೆ ಆದರೆ ರಾಜ್ಕುಮಾರ್ ಅಂಥದ್ದು ಎಂಥದ್ದು ನೋಡ್ದೇನೆ ಅವರ ಯುಗವನ್ನೇ ಕಳ್ಕೊಂಡು ಹೋಗ್ಬಿಟ್ರು ಅಂತ.
ಅವರು ಅದಕ್ಕಾಗಿ ಬಂದವರಲ್ಲ ಸರ್, <laughs> ಅವರು ಇಲ್ಲಿಗೆ ಸೇವೆ ಮಾಡಕ್ಕೆ ಬಂದಿರೋದು ಅವರು.
ಹೌದು,
ಹಾಗಾಗಿ ನೀವು ಅಜರಾಮರ ಅವರು, ಅವರು ಆ ಲೆಕ್ಕಾಚಾರಕ್ಕೆ ಬರೋದೇ ಇಲ್ಲ.
correct correct. So laughing Buddha ಕೊನೆಗೂ ಯಾವ ನಿರೀಕ್ಷೆಯಲ್ಲಿ ಈ ಹೊತ್ತಿನ ನಿಮ್ಮ ಒಳಗೆ ಏನು ನಡೀತಾ ಇದೆ?
ಜನ ಥಿಯೇಟ್ರಿಗೆ ಬಂದು ನೋಡಿ ಖುಷಿ ಪಡಲಿ ಅಂತ, ಅವ್ರು ಬಂದು ನೋಡಿದ್ರೆ ಖುಷಿ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ.
ಹ್ಞೂ ಹ್ಞೂ
ಕೇವಲ ಇಪ್ಪತ್ತು ದಿನ, ಹದಿನೈದು ಇಪ್ಪತ್ತು ದಿನ ಇರೋದು ನಮ್ಗೀಗ. ಸೊ ಮೂವತ್ತನೇ ತಾರೀಕಿಗೆ ರಿಲೀಸ್ ಮಾಡ್ತಾ ಇದ್ವಿ ಸಿನಿಮಾ.
ಈ ಸಿನಿಮಾದ ಪ್ರಚಾರದ ವೈಖರಿ ತುಂಬ ಬದಲಾಗಿದೆ ಮತ್ತು ಅದು ತುಂಬ ಎಡಮೆಂಟ್ ಆಗಿದೆ ಅಂತ ಅನಿಸ್ತಾ ಇಲ್ಲ?
ಆ ಹಿಡಿತಕ್ಕೆ ಸಿಗದೆ ಇರೋ ಥರ ಆಗಿದೆ ಸರ್.
ಹಾಂ, ಆದರೆ ಅದಕ್ಕೆ ಒಂದು ಒಂದು ಅಂಗ
ಇತ್ತೀಚೆಗೆ
ಹಿಡಿತಕ್ಕೆ
ಆಕೃತಿ ಎಂಥದ್ದು ಇಲ್ಲ ಅಂತ ಅನಿಸ್ತಾ ಇಲ್ಲ ನಿಮಗೆ?
ಹೌದೌದು, ಅದು ಅತಿ ಆದರೆ ಅಮೃತ ವಿಶ್ವಂತೆ.
ಹಾಂ,
ಸೊ ಹಾಗಾಗಿ ಸೋಷಿಯಲ್ ಮೀಡಿಯಾ ನಾವು ಶುರು ಮಾಡಿದಾಗ ನಾನು ಇವತ್ತು ನೆನಪಿದೆ, ಸಿಂಪಲ್ ಆಗಿ ಒಂದು ಸ್ಟೋರಿ, ಒಂದು ಎಂಟು ನಿಮಿಷ ಪ್ರೊಡ್ಯೂಸರ್ ಪಿಚ್ ಅಂತ ಒಂದು ವಿಡಿಯೋ ಮಾಡಿರೋದು ಅವರು. ಟ್ರೈಲರ್ ಶೂಟ್ ಮಾಡಿದ್ದಲ್ಲ ಸುನಿ ಸರ್, ಭಾಳ ಇಂಟ್ರೆಸ್ಟಿಂಗ್ ಆಗಿತ್ತು, ಒಳ್ಳೊಳ್ಳೆ ಪಂಚ್ ಲೈನ್ಸು, ಮಜವಾಗಿತ್ತು.
ಹೌದು.
ಅದೇ ಒಂದು ಶಾರ್ಟ್ ಫಿಲ್ಮ್ ಥರ ಫೀಲ್ ಇತ್ತು ಸರ್. ಫಸ್ಟ್ ಕನ್ನಡದಲ್ಲಿ ಒಂದು ಲಕ್ಷ ವ್ಯೂಸ್ ಆಗಿರೋ ಒಂದು ಟ್ರೈಲರ್ ಸರ್ ಸಿಂಪಲ್ ಆಗಿ ಒಂದು ಸ್ಟೋರಿ.
ಹ್ಞೂ,
ಆ ಒಂದು ಲಕ್ಷ ವ್ಯೂಸ್ ಆಗಿದ್ದಕ್ಕೆ ಟಿ ವಿ ನೈನ್ ಅವರ ಆ ಕಾಲಕ್ಕೆ ಟಾಪ್ ಮೋಸ್ಟ್ ಚಾನಲ್ ಅವ್ರು ಕರೆದು ಒಂದು ಪ್ರೋಗ್ರಾಮ್ ಮಾಡಿಸಿದ್ರು. ಸೆಲೆಬ್ರೇಷನ್ ನಮಗೆಲ್ಲ, ಈ ಟಿ ವಿ ನೈನ್ ಅವ್ರು ಕರಿತಾ ಇದಾರೆ ಅಂತ.
ಮತ್ತದು ನಿಜವಾದ ವ್ಯೂಸ್ ಆಗಿತ್ತೆ ಅಂದರೆ ಈಗಿನ ಮಿಲಿಯನ್ ಅಲ್ಲ ಅಂತ.
ನಿಜ ರಿಯಲ್ ವ್ಯೂಸ್ ಅದಲ್ಲ, ಯಾವ್ದು ಇವತ್ತಿನ ತರ ರಿಯಲ್ ಆಡಿಯನ್ಸ್. ಅದು ಟಿಕೆಟ್ ಆಗಿ ಕೂಡ ಕನ್ವರ್ಟ್ ಆಗಿತ್ತು.
ಕರೆಕ್ಟ್.
ಅದು ತುಂಬಾ ಇಂಪಾರ್ಟೆಂಟ್. ಇವತ್ತು ವ್ಯೂಸ್ ತಗೊಂಡು ಏನ್ ಮಾಡಕ್ ಸಾಧ್ಯ ಇದೆ?
ಅಲ್ಲ, ನನ್ನ ಪ್ರಶ್ನೆ ಅದು, ನೀವು ಮಿಲಿಯನ್ಸ್ ಮಿಲಿಯನ್ಸ್ ಹೇಳ್ತೀರಲ್ಲ, ಆ ಮಿಲಿಯನ್ಸ್ ಅಲ್ಲಿ ಪರ್ಸೆಂಟೇಜ್ ವೈಸ್ ಥಿಯೇಟರ್ ಬರ್ಬೇಕಲ್ಲ,
ಏ ಇಲ್ಲ ಸರ್, ಇಲ್ಲ,
ಟಿಕೆಟ್ ಕನ್ವರ್ಟ್ ಆಗ್ತಾ ಇಲ್ಲ.
ಅಲ್ಲ ಆಗ್ಬೇಕಲ್ಲ ಆ್ಯಕ್ಚುಲಿ ಅದು ನಿಜವಾದ್ದಾದರೆ.
ಆಗಲ್ಲ ಆಗಲ್ಲ. ಅದೇ ಅದೇ ವಿಚಾರ. ಇವತ್ತು ಏನಾಗುತ್ತೆ, ನೀವು ನಿಮ್ಮ ನಾನು ಮೊನ್ನೆ ಪ್ರೆಸ್ ಮೀಟಲ್ಲೂ ಅದೇ ಟಾಪಿಕ್ ಹೇಳಿದೆ ನಾನು.
ಹಾಂ,
ಇವತ್ತು ನಮ್ಮ ಫೋನ್ ತಗೊಂಡ್ರೆ ನಮ್ಮ ಸ್ಕ್ರೀನ್ ಟೈಮ್ ಏನಿದೆ, ನೀವು ಎಲ್ಲ ಎಷ್ಟು ಟ್ರೈಲರ್ ಬರುತ್ತೆ, ಎಷ್ಟು ಸಾಂಗ್ಸ್ ಬರುತ್ತೆ, ರೀಲ್ಸ್ ಏನು ಬರುತ್ತೆ, ಎಲ್ಲ ಕುತ್ಕೊಂಡು ಇಲ್ಲಿ ನೋಡ್ತಾರೆ. ಅವ್ರಿಗೆ ಅದು ಆ ಕಂಟೆಂಟ್ ಎಷ್ಟು ಸ್ಟ್ರಾಂಗ್ ಇರಬೇಕಂದ್ರೆ ಆ ಕಂಟೆಂಟೇ ಅಲ್ಟಿಮೇಟ್, ಅದೇ ಪುಷ್ ಮಾಡ್ಬೇಕು ಥಿಯೇಟರ್ಗೆ ಹೋಗ್ಬೇಕಂತ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ನಾವು ಸುಮ್ಮನೆ ಅವ್ರನ್ನ ಏನೋ ದೂಷಿಸೋದು ಅಥವಾ ಅವ್ರು ನೋಡಲ್ಲ ಗಿಡಲ್ಲ ಅಂತ ಹೇಳೋದ್ರಲ್ಲಿ ಅರ್ಥ ಇಲ್ಲ ಅಂತ ಅನ್ಕೊಳ್ತೀನಿ ನಾನು.
ಹೌದು, ಅದು ಕೊನೆಗೆ ಸುಲಭದ ಮಾರ್ಗ, ಅದು ಜನ ಬರೋದಿಲ್ಲ ಅಂತ.
ಹ್ಮ್ ಹೌದು ಹೌದು. I think ಈ ರೆಸ್ಪಾನ್ಸ್ ತುಂಬ, ನಾವು ಅದಕ್ಕೆ ಅದನ್ನೇನು ಮಾಡಲಿಲ್ಲ, ಬಿಟ್ವಿ, ಪ್ರಮೋಷನ್ ಮಾಡಿದ್ವಿ, ಅಷ್ಟು ಬಿಟ್ವಿ.
ಹ್ಞೂ.
ತುಂಬ ಆರ್ಗ್ಯಾನಿಕ್ ಆಗಿ ಹೋಗ್ತಿದೆ, ಕೆಲವು ಲಕ್ಷಗಳಷ್ಟೇ ವ್ಯೂಸ್. ನನಗೆ I feel ಅದರಲ್ಲಿ ಎಷ್ಟೋ ಸಮ್ ಪರ್ಸೆಂಟೇಜ್ ಥಿಯೇಟ್ರಿಗೆ ಬರ್ತಾರೆ ಅಂತ ಅನ್ಕೊಳ್ತೀನಿ.